ಎಲ್ಲ ಸ್ಪಾನ್ಸರ್ಸ್ಗೆ ಈ ಥರ ಕಿರಣ್ ಅಂತವರ ಒಳ್ಳೆಯ ಮನಸ್ಸುಳ್ಳ ನಮ್ಮ ಕನ್ನಡಿಗರಿಗೆ ದುಬೈನಲ್ಲಿ.
Hi ma'am.
Hi hi.
ಏ ನೋ.
Yeah,
ನನ್ನನ್ನ
ಎರಡು ಟೀಮ್ಗೆ ಡಗ್ಔಟ್ ಇದೆ. ಡಗ್ಔಟ್ ಅಂತ ಬರ್ದಿದ್ದಾರೆ ದೊಡ್ಡ ದೊಡ್ಡದಾಗಿ, ಅಲ್ಲೇ ಕೂತ್ಕೋಬೇಕು, ಬೇರೆ ಎಲ್ಲೂ ಕೂತ್ಕೊಳ್ಳೋಂಗಿಲ್ಲ. ಬೇರೆ ಕಡೆ ಕೂತ್ಕೊಂಡ್ರೆ ಫೈನ್.
Peter sir, ಮೇಘ್ನಾ ಮೇಡಮ್, ಮ್ಯಾಮ್ ಇಲ್ಲಿ ನೋಡಿ ಮ್ಯಾಮ್. ಕಳ್ಸಕ್ ಹೇಳಿದ್ದಾರೆ ಆಫೀಸಲ್ಲಿ.
ತಾರಮ್ಮನು ನಮ್ಮ ಜೊತೆಗಿದ್ದಾರೆ. ಅವ್ರದ್ದು ತಾರಮ್ಮ ನಿಮಗೂ ಕೂಡ. ಸೊ ಇವತ್ತು ನಾವು ಇವತ್ತಿನ ಸೇರಿರೋದು the discussion about the team and some clarification. And main thing ಏನಂತಂದರೆ, ನಾವು ಮುಂಚಿತವಾಗಿ ಕೆಲವು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ವಿ, ಟರ್ಮ್ಸ್ ಆ್ಯಂಡ್ ಕಂಡೀಷನ್. ಅಂದರೆ ಅಂಟಿಲ್ ಲೀಗ್ ಆಗೋವರೆಗೂ ಯಾರು ಎಲ್ಲೂ ಹೋಗಬಾರ್ದು ಅಂತಂದರೆ, because ಆ ಕಡೆ ಈ ಕಡೆ ಹೋದ್ರೆ ನಮಗೆ ಕೋರ್ಡಿನೇಷನ್ ಸ್ವಲ್ಪ ತೊಂದರೆ ಆಗ. ಬಟ್ ನೆಕ್ಸ್ಟ್ ಅನದರ್ 2 days ದಯವಿಟ್ಟು ಸ್ವಲ್ಪ ಅದನ್ನು ಅವಾಯ್ಡ್ ಮಾಡಿ, because ನಾಳೆ ನಾಳಿದ್ದು ಏನು ಆ ಕಡೆ ಈ ಕಡೆ ಕೋರ್ಡಿನೇಷನ್ಗೆ ತುಂಬ ಜನ ಆಲ್ಮೋಸ್ಟ್ 4-5 ಮಂತ್ಸಿಂದ ನಾವು ಇದಕ್ಕೆ ಡೇ ಆ್ಯಂಡ್ ನೈಟ್ ಕೆಲಸ ಮಾಡ್ತಾ ಇದ್ದೀವಿ. Not only from ಇಲ್ಲಿ ಅನೇಕ ಜನರು ದುಬೈಲಿರೋರು ಕೂಡ ಟೀಮಲ್ಲಿ ನಾವು ಕೆಲಸ ಮಾಡಿಕೊಂಡು, ಓನ್ಲಿ because ಏನಂತಂದರೆ ಯಾರು.
Leg side, off side full toss ಹೋದ್ರೆ ಔಟ್.
Out.
ಇಲ್ಲಿ ಹತ್ರ ನಾವು ಕನ್ಸಿಡರ್ ಮಾಡಿದ್ರೆ 4 ರನ್ ಕೊಡ್ತಾ ಇದ್ದಾರೆ. ಇದರಲ್ಲಿ ಸ್ವಲ್ಪ ಸ್ಕೋರ್ ಎಲ್ಲ.
Okay, the time limit will be given. Actually, we have assigned time for each match.